ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯದ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕಲ್ಲು ಕಟ್ಟಡದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಾಂಸ್ಕೃತಿಕ, ಕ್ರೀಡಾ ಹಾಗೂ ವಿವಿಧ ಚಟುವಟಿಕೆಗಳ ಸಮಾರೋಪ ಸಮಾರಂಭ ಜರುಗಿತು. ಕಾರ್ಯಕ್ರಮವನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಅಭಿವೃದ್ಧಿ ಸಮಿತಿ ಅಧ್ಯಕ್ಷರಾದ ಪಿ ರವಿಕುಮಾರ್ ಗಣಿಗ ರವರು ಉದ್ಘಾಟಿಸಿದರು. ಇದೇ ವೇಳೆ ನಾಗಮಂಗಲ ತಾಲೂಕಿನ ದೇವಲಾಪುರ ಹೋಬಳಿಯ ಕಸಲಗೆರೆ ಗ್ರಾಮದ ವಿದ್ಯಾರ್ಥಿನಿ ರಮ್ಯಾರವರು ಚನ್ನಪಟ್ಟಣದ ಚಾಮುಂಡೇಶ್ವರಿ ಮೆಡಿಕಲ್ ಕಾಲೇಜಿನಲ್ಲಿ ವೈದ್ಯಕೀಯ ಪ್ರವೇಶ ಪಡೆದ ಹಿನ್ನೆಲೆ ಶಾಸಕರು ಸ್ಥಳದಲ್ಲೇ ಇಪ್ಪತ್ತೈದು ಸಾವಿರ ಪ್ರೋತ್ಸಾಹಧನ ವಿತರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ತಮ್ಮೇಗೌಡ ಎಚ್ ಪಿ ರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕರಾದ ಸಿ ಚೆಲುವಯ್ಯ, ಕನ್ನಡ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಎಂ ಕೆಂಪಮ್ಮ, ಕಾಲೇಜು ಅಭಿವೃದ್ಧಿ ಸಮಿತಿ ಉಪಾಧ್ಯಕ್ಷರಾದ ಆರ್ ಮಹೇಶ್, ಸರ್ಕಾರಿ ನೌಕರರ ಸಂಘದ ನಿರ್ದೇಶಕರಾದ ನಾಗೇಶ್ ಜಿ ಎನ್, ಮುಖಂಡರಾದ ಪ್ರಮೋದ್ ಸೆಬಾಸ್ಟಿನ್, ಕಾಲೇಜಿನ ಉಪನ್ಯಾಸಕರುಗಳು, ಶಿಕ್ಷಕ ವರ್ಗದವರು, ವಿದ್ಯಾರ್ಥಿಗಳು ಹಾಜರಿದ್ದರು.
ಅಲ್ಲಿ ಫೆಸ್ಟ್ ಬಂತು ಅಂದ್ರೆ ಖುಷಿ. ನಮ್ಮ ನಮ್ಮ ಕಾಲೇಜ್ಗಳೆಲ್ಲ ಬೇರೆ ಕಾಲೇಜುಗಳೆಲ್ಲ ಬರ್ತಾ ಇದ್ರು, ಫೆಸ್ಟ್ ಮಾಡ್ತಿದ್ರು. ಆ ಥರ ಸರ್ಕಾರಿ ಕಾಲೇಜುಗಳಿಗೂ ಎಲ್ಲ ಕಾಲೇಜನ್ನ ಸೇರಿಸಿ ಮುಂದಿನ ವರ್ಷ ದೊಡ್ಡ ಸಾಂಸ್ಕೃತಿಕ ಉತ್ಸವವನ್ನ ನಿಮ್ಮ ಕಾಲೇಜ್ ಗ್ರೌಂಡ್ನಲ್ಲೇ ಮಾಡೋಣ. ಇವತ್ತು ಘೋಷಣೆ ಮಾಡಿದ್ದೀನಿ, ಸಮಯ ಇರಲಿಲ್ಲ. ಮುಂದಿನ ವರ್ಷ ಎಷ್ಟು ಗೌರ್ಮೆಂಟ್ ಕಾಲೇಜ್ ಇದೆ ಅಷ್ಟು ಕಾಲೇಜುಗಳನ್ನ ನಿಮ್ಮ ಶಾಲಾ ಕಾಲೇಜಿನ ಗ್ರೌಂಡ್ನಲ್ಲೇ ತಂದು ದೊಡ್ಡ ಮಟ್ಟದ ಕಾಲೇಜು ಉತ್ಸವವನ್ನ ಮಾಡೋದಕ್ಕೆ ಇವತ್ತು ನಾನು ಘೋಷಣೆ ಮಾಡ್ತಾ ಇದ್ದೀನಿ. ಮುಂದಿನ ವರ್ಷ ತಮ್ಮೇಗೌಡರೆ ನನ್ನ ಹತ್ರ ಚರ್ಚೆ ಮಾಡಿ ಎಲ್ಲ ನೀವು ಇದ್ರ ಮುಂದಿನ ವರ್ಷ ಇದೇ ಜನವರಿಯಲ್ಲಿ ಎಲ್ಲ ಆಲ್ ಕಾಲೇಜ್ನ ಸರ್ಕಾರಿ ಖಾಸಗಿ ಶಾಲೆಗೆ ನಿಮ್ಮ ಕಾಲೇಜಿನಿಂದ ಆರಂಭ ಮಾಡಿ ನೀವು ಹೋಸ್ಟ್ ಅಂದ್ರೆ ನೀವೇ ಅದನ್ನ ಹೋಸ್ಟ್ ಮಾಡಿ ಅದಕ್ಕೆ ಏನು ಬೇಕೋ ಅದನ್ನ ನಾನು ಪೂರೈಸ್ತೀನಿ ನಿಮ್ಮ ಕಾಲೇಜಿಂದಲೇ. ಇದನ್ನೆಲ್ಲ ನಿಮ್ಮನ್ನೆಲ್ಲ ಒಗ್ಗಟ್ಟಿಸಿ ಇಡೀ ಮಂಡ್ಯ ಒಂದು ಅನ್ನೋದನ್ನ ಮಾಡಿದಾಗ ಮಾತ್ರ ನಾವು ಹೊಸತನವನ್ನ ಮಂಡ್ಯದಲ್ಲಿ ಮುಂದಿನ ವರ್ಷ ನಮ್ಮ ಕಾಲೇಜಿನಲ್ಲಿ, ನಾನು ಅಧ್ಯಕ್ಷನಾಗಿರೋ ಕಾಲೇಜಿನಲ್ಲಿ ಎಲ್ಲ ಕಾಲೇಜಿನ ಸಾಂಸ್ಕೃತಿಕ ಉತ್ಸವವನ್ನ ಒಂದು ತಿಂಗಳ ಮುಂಚೆನೆ ಘೋಷಣೆ ಮಾಡಿ ಅದಕ್ಕೆ ತಯಾರಾಗಿ ಅದಕ್ಕೆ ಬಹುಮಾನವನ್ನ ಕೊಡುವಂತ ಕಾರ್ಯಕ್ರಮವನ್ನ ಮುಂದಿನ ವರ್ಷದಿಂದ ಆರಂಭ ಮಾಡೋಣ. ಅದೇ ರೀತಿ ನಿಮ್ಮ ತಮ್ಮೇಗೌಡರು ಮತ್ತೆ ನನಗೆ ನಮ್ಮ ಮಹೇಶ್, ಪ್ರಮೋದ್ ಅವರು, ಸಿರಾಜ್ ಮತ್ತೆ ಎಲ್ಲ ಶಾಲಾ ಕಾಲೇಜು ಅಭಿವೃದ್ಧಿಯ ಮಂಡಳಿಯವರು ಬಿಡಲ್ಲ, ಎಲ್ಲಿದ್ರು ಕಟ್ ಕೊಠಡಿ ಆಗ್ಬೇಕು ಅಂತ ನಿಮ್ಗೆ ಸರ್ಕಾರದ ವತಿಯಿಂದ ಒಂದು ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿದೀವಿ. ಮುಂದಿನ ಹಬ್ಬ ಕಳೆದ ತಕ್ಷಣ ಬಂದು ನಾನೇ ಆ ಕಟ್ಟಡದ ಪೂಜೆಯನ್ನ ಮಾಡಿ ಅದನ್ನ ನಿರ್ಮಾಣವನ್ನ ಮಾಡ್ತೀವಿ. ಮತ್ತೆ ಒಂದ್ ಎರಡು ಮೂರು ಕೆಲಸಗಳನ್ನ ಹೇಳಿದರೆ ನಮಗೂ ಕಾರ್ಯದ ಒತ್ತಡದಲ್ಲಿ ಆಗ್ತಾ ಇಲ್ಲ. ಆದ್ರೆ ಇನ್ನು ಮೇಲೆ ಕಾಲೇಜು ಶಾಲೆಗಳಲ್ಲಿ, ಯಾಕಂದ್ರೆ ನೀವು ದೇಶದ ಭವಿಷ್ಯದ ಪ್ರಜೆಗಳು, ನಾನು ಕೂಡ ನಿಮ್ ತರ ಓದಿ ಸಾಧನೆ ಮಾಡಲೇಬೇಕು ಅಂತ ಮಾಡಿ ಇವತ್ತು ಶಾಸಕರಾಗಿದ್ದೀವಿ. ಇದನ್ನ ಒಂದಷ್ಟು ಬಡ ಮಕ್ಕಳಿಗೆ ಒಳ್ಳೆತನದಕ್ಕೆ ಉಪಯೋಗಿಸ್ಬೇಕು, ನಮ್ಮ ಅಧಿಕಾರವನ್ನ ಅವ್ರಿಗೇನಾದ್ರೂ ಒಳ್ಳೇದು ಮಾಡಬೇಕು ಅನ್ನೋದು ನಮ್ಮ ಯೋಚನೆ. ನೀವೆಲ್ಲ ಬಂದು ಕನ್ನಡ ಸಾಹಿತ್ಯ ಸಮ್ಮೇಳನ ಆರು ಕಿಲೋಮೀಟರ್ ಆಚೆ ಇಟ್ಟಿದ್ವಿ. ಎಲ್ಲರೂ ಸ್ಟಾ ಆರಂಭ ಮಾಡಿದಾಗ ಯೋಚನೆ ಮಾಡ್ತಿದ್ರು ನಮ್ಮ ಮಂತ್ರಿಗಳಿಂದ ಹಿಡಿದು ಎಲ್ಲರೂ, ಇಲ್ಲಿಗೆ ಜನ ಬರ್ತಾರ, ಅಷ್ಟು ಬಸ್ ಮಾಡಬೇಕು, ಇಲ್ಲಿಂದ ಜನ ತರಿಸ್ಬೇಕು, ರಾಜಕೀಯ ಸಭೆ ಮಾಡ್ಕೊಂಡು ಜನ ಕರೆಸ್ಬೇಕು ಅಂತ. ನಾವು ನೀವೆಲ್ಲ ಕನ್ನಡಕ್ಕಾಗಿ ಓಡು ಅಂತೇಳಿ ಮ್ಯಾರಥಾನ್ ಮಾಡಿ ಒಂದು ಲಕ್ಷ ಜನ ಈ ರೋಡಲ್ಲಿ ಓಡಿದ್ಮೇಲೆ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಜನ ಹರಿದು ಬಂದಿದ್ದನ್ನ ತಡೆಯೋದಕ್ಕೆ ಯಾರ ಕೈಲೂ ಆಗಲಿಲ್ಲ. ಅದಕ್ಕೆ ಕ್ರೆಡಿಟ್ ನಿಮ್ಮಂತ ವಿದ್ಯಾರ್ಥಿಗಳಿಗೆ ಹೋಗ್ಬೇಕು. ಆವತ್ತು ಇದಕ್ಕಿಂತ ಜಾಸ್ತಿ ಚಳಿ ಇತ್ತು. ಆ ಚಳಿಯಲ್ಲಿ ಐದು ಗಂಟೆಗೆ ವಿದ್ಯಾರ್ಥಿಗಳೆಲ್ಲ ಬಂದು ಆ ಗ್ರೌಂಡಲ್ಲಿ ಅಸೆಂಬಲ್ ಆಗಿ ಕನ್ನಡಕ್ಕಾಗಿ ನೀವೆಲ್ಲ ಓಡಿದಕ್ಕೆ ಒಂದು ಲಕ್ಷ ಜನ ಏನೋ ಅಲ್ಲಿ ನಡೀತಾ ಇದೆ ಅಂತೇಳಿ ಇವತ್ತು ಮಂಡ್ಯದ ಸಾಹಿತ್ಯ ಸಮ್ಮೇಳನವನ್ನ ಇಡೀ ದೇಶದ ಜನ ಮಾತನಾಡೋದಕ್ಕೆ ಮಾಡಿದ್ದು ನಿಮ್ಮ ಕಾಲೇಜಿನ ವಿದ್ಯಾರ್ಥಿಗಳು, ನಿಮ್ಮ ರೀತಿ ಮಂಡ್ಯದ ಹಲವಾರು ಕಾಲೇಜಿನ ವಿದ್ಯಾರ್ಥಿಗಳು ಅದಕ್ಕೆ ಬಹಳ ನಮಗೆ ಬೆಂಬಲವಾಗಿ ಕೊಟ್ಟಿದ್ದು ಚೆಲುವಯ್ಯನವರು ಮತ್ತೆ ಮಹಾದೇವ್ ಅವರು. ಅವ್ರನ್ನ ಇಬ್ಬರು ಸ್ಮರಿಸಲಿಲ್ಲ ಅಂತ ಹೇಳಿದ್ರೆ ದೇವರು ಮೆಚ್ಚಲ್ಲ. ಈಗ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಯಶಸ್ಸಿಗೆ ನೀವು ಹೆಮ್ಮೆಯಿಂದ ಹೇಳ್ಕೋಬಹುದು. ನಾನು ಕಾಲೇಜಲ್ಲಿದ್ದಾಗ, ಇನ್ನು ಬರೋದು ಇನ್ಯಾವ ಮೂವತ್ತು ವರ್ಷ ನಾವಿರ್ತೀವೋ ಇರಲ್ವೋ ಗೊತ್ತಿಲ್ಲ. ಆ, ನೀವು ಹೆಮ್ಮೆಯಿಂದ ಹೇಳ್ಬೋದು ದೊಡ್ಡವರಾದ್ಮೇಲೆ, ನಾವು ಕಾಲೇಜಲ್ಲಿದ್ದಾಗ ನಮ್ಮೂರಲ್ಲೂ ಸಾಹಿತ್ಯ ಸಮ್ಮೇಳನ ನಡೆದಿತ್ತು, ಈ ರೀತಿ ನಾವು ಓಡಿದ್ವಿ ಅಂತ. ಆ ಕ್ರೆಡಿಟ್ ನಿಮಗೂ ಇರುತ್ತೆ. ನಾವು ಹುಟ್ಬೇಕಾದ್ರೆ ಎಲ್ಲಿ ಹುಟ್ತೀವಿ ಅಂತ ಗೊತ್ತಿಲ್ಲ, ಆದ್ರೆ ಮುಂದೆ ಯಾವ ದಾರಿಲಿ ಹೋಗ್ತೀವಿ ಅನ್ನೋದು ನಮ್ಮ ಕೈಯಲ್ಲಿರುತ್ತೆ. ಸಾಧನೆಯನ್ನ ನಾವೇ ಮಾಡಬೇಕು. ನಮ್ಗೆ ಯಾರು ಚೇರ್ ಕೊಡಲ್ಲ. ನಾವೇ ನಮ್ಮ ಚೇರನ್ನ ಹಾಕೊಂಡು ಕೂತ್ಕೊಂಡು ಸಾಧನೆ ಮಾಡಿದಾಗ ನಿಮ್ಗೆ ಚಪ್ಪಾಳೆ ಬರುತ್ತೆ. ನಮ್ಮನ್ನ ಯಾರು ಎಂ ಬಿ ಬಿ ಎಸ್ ಮಾಡಲ್ಲ, ಇಂಜಿನಿಯರ್ ಮಾಡಲ್ಲ, ಎಂ ಎಲ್ ಎ ಮಾಡಲ್ಲ, ಡಾಕ್ಟ್ರು ಮಾಡಲ್ಲ. ನಾವೇ ಓದ್ಬೇಕು, ನಾವೇ ದುಡಿಬೇಕು. ನಮ್ಮ ಅಪ್ಪ ಅಮ್ಮನಿಗೆ ಮೊದಲು ನಾವು ಹೆಸರು ತರಬೇಕು. ನಂತರ ನಾವು ಶಾಲೆಗೆ, ನಮ್ಮ ಶಿಕ್ಷಕರಿಗೆ, ನಮ್ಮ ಊರಿಗೆ ಹೆಸರು ತರಬೇಕು. ಕಾಲೇಜವರು ಇದ್ದೇ ಇರ್ತಾರೆ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.